ತೊಗರಿಗೆ ಬೆಂಬಲ ಬೆಲೆ ಸೇರಿದಂತೆ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿ kalaburgi ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ 3 ದಿನಗಳಿಂದ ನಡೆಸುತ್ತಿರುವ ಎತ್ತಿನ ಬಂಡಿ ಸಮೇತ ಪ್ರತಿಭಟನಾ ನಿರತ ಸ್ಥಳಕ್ಕೆ ಇಂದು ಜಿಲ್ಲಾಧಿಕಾರಿ ಬಿ.ಫೌಜೀಯಾ ತರನ್ನುಮ ಭೇಟಿ ನೀಡಿ ರೈತ ಮುಖಂಡರ ಸಮಸ್ಯೆ ಆಲಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳು ಸುಮಾರು 45 ನಿಮಿಷಗಳ ಕಾಲ ನಿಂತುಕೊಂಡೇ ರೈತ ಮುಖಂಡರ ಸಮಸ್ಯೆ ಆಲಿಸಿದರು. ನಂತರ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾಧಿಕಾರಿಗಳು 2023 ಮತ್ತು 24ರಲ್ಲಿ ನೆಟ್ಟೆ ರೋಗ ಬಂದು ಹಾಳಾಗಿರುವ ತೊಗರಿ ಬೆಳೆಗೆ ಎನ್ಡಿಆರ್ಎಫ್ ನಿಯಮ ಅನ್ವಯವಾಗಿರುವ ಪ್ರಯುಕ್ತ ಸಾಕಷ್ಟು ಪ್ರಯತ್ನ ಪಟ್ಟು ಸರ್ಕಾರದ ಮನವೊಲಿಸಿ ಎನ್ಡಿಆರ್ಎಫ್ನಿಂದ 18 ಕೋಟಿ ರೂಪಾಯಿಗಳು ಮತ್ತು 2023-24ರ ನೆಟೆ ರೋಗದ ಪರಿಹಾರ 733 ಕೋಟಿ ರೂಪಾಯಿ ಬಂದಿದೆ ಎಂದು ತಿಳಿಸಿದರು.
ಈಗ ಪ್ರೊಟೆಸ್ಟ್ ಈಗ ಅವರು ತಾತ್ಕಾಲಿಕವಾಗಿ ವಿಡ್ರಾ ಮಾಡಿದ್ದಾರೆ. ನಾವು ಪ್ರಯತ್ನ ಮಾಡ್ತೀವಿ, ಎಲ್ಲ ಮೇಲಧಿಕಾರಿ ಮತ್ತು ಸಚಿವರು ಅವರಿಗೆ ಭೇಟಿ ಮಾಡಿಸೋದು ನಾಳೆ ಬರ್ತಾ ಇದ್ದಾರೆ. ಅವರು ಮುಖ್ಯ ಬೇಡಿಕೆಗಳು ಇರೋದು MSP ಹೆಚ್ಚು ಮಾಡಬೇಕು ಮತ್ತು ಏನು ಡೆಡ್ ರೂಟ್ ರಾಟ್ ಡಿಸೀಸ್ ಬಂತು, ಒಂದು ರೋಗ ಏನು ಬಂತು, ನೆಟ್ಟೆ ರೋಗ ಮಾದರಿಯಲ್ಲಿ ಅವ್ರಿಗೆ ಒಂದು ಪರಿಹಾರ ನೀಡಬೇಕು ಅಂತ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಇದೆಲ್ಲ ವಿಷಯಗಳು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಒಂದು ಹಿಂದಿನ ವರ್ಷ ನಾವು ಸಾಕಷ್ಟು ಪ್ರಯತ್ನ ಮಾಡಿರೋದು ಮತ್ತು NDRF, SDRF ಆಗಲಿ, ಪರಿಹಾರ ಆಗಲಿ, ನೆಟ್ಟೆ ರೋಗದ ಪರಿಹಾರ ಆಗಲಿ ಎಲ್ಲ ಸೇರಿ 733 ಕೋಟಿ ಹಣವನ್ನು ಎಲ್ಲ ರೈತರಿಗೆ ಸಿಗೋ ರೀತಿ ಮಾಡಿರೋದು. ಈ ವರ್ಷ ಈಗಾಗಲೇ 90 ಕ್ರೋಸ್, ಅದರಲ್ಲಿ 18 ಕೋಟಿ NDRF, SDRF ಇಂದ ಮತ್ತು 73 ಕೋಟಿ ಇನ್ಶೂರೆನ್ಸ್ ಹಣವನ್ನು ಈಗಾಗಲೇ ರೈತರಿಗೆ ನೀಡಲಾಗಿದೆ. 2,05,000 ರೈತರುಗಳಿಗೆ ತಲುಪಿದೆ ಈಗಾಗಲೇ. ಹಾಗಾಗಿ ನಾವು ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ರೈತರು ಮುಖಂಡರು ಎಲ್ಲ ಬಂದಿದ್ರು ಇವತ್ತು. ಪಾಪ ಅವರು ಎರಡು ರಾತ್ರಿ ಮತ್ತು 3 ದಿನ ಈ ರೀತಿ ಒಂದು ಸತತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. ಅವರು ನೋವಿಂದ ಸಂಗತಿ ನನಗೆ ಅರ್ಥ ಆಗತ್ತೆ. ಹಾಗಾಗಿ ನಾವು ಇದೆಲ್ಲ ಸರ್ಕಾರ ಗಮನಕ್ಕೆ ತಂದು ಈಗ ಅವರು ಒಪ್ಕೊಂಡಿದ್ದಾರೆ. ತಾತ್ಕಾಲಿಕವಾಗಿ ಅವರು ವಿಡ್ರಾ ಮಾಡ್ತಾ ಇದ್ದಾರೆ ಪ್ರೊಟೆಸ್ಟ್ ಮತ್ತು ನಾವು ಒಂದು ಡೆಲಿಗೇಷನ್ ಭೇಟಿ ಮಾಡಿಸೋದು ಪ್ರಯತ್ನ ಮಾಡ್ತೀವಿ.
ಡೆಲಿಗೇಷನ್
ಅಲ್ಲ, ಈಗ ಫೈನಲಿ ನೀವು ಏನು ಕನ್ವೆ ಮಾಡಿದ್ರಿ, ಏನು ವಿಚಾರ ಅವರಿಗೆ ಹೇಳಿದ್ರಿ ಅನ್ನೋದು?
We will meet ಎಲ್ಲ ನಾವು ಸೀನಿಯರ್ ಆಫೀಸರ್ಸ್ ಮತ್ತು ನಮ್ಮ ಚುನಾಯಿತ ಪ್ರತಿನಿಧಿಗಳ ಜೊತೆ ಒಂದು ಡೆಲಿಗೇಷನ್ ಭೇಟಿ ಮಾಡಿಸಿ ಈಗಾಗಲೇ ಒಂದು ಮೀಟಿಂಗ್ ಆಗಿದೆ ಹಿಂದಿನ ರವಿವಾರ. ಈ ಒಂದು ಮೀಟಿಂಗ್ ನಾಳೆ ನಾಳಿದ್ದು ನಾವು ಮಾಡಿಸ್ತೀವಿ.
ನಾಳೆ DC.
ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ದಯಾನಂದ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ kalaburgiಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.